ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಆಮ್, ಹನ್ನೆರಡನೇ ಶತಮಾನದ ಮಹಾನ್ ಸಮಾಜ ಸುಧಾರಕ, ಅನುಭಾವಿ ಬಸವಣ್ಣನವರ ಒಂದು ಏನೇಳೋದು ಬಹಳ ಪ್ರಸಿದ್ಧವಾದ ವಚನ ಆಡದಿರ ಅಳುಪದಿರ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂಟಿದೀವಿ. ನಮ್ಮ ಈ ಚರ್ಚೆಗೆ ಆಧಾರವಾಗಿರೋದು ಆಡದಿರ ಅಳುಪದಿರ ಬಸವಣ್ಣನವರ ಜೀವದರ್ಶನ ಅನ್ನೋ ಒಂದು ಲೇಖನದ ಕೆಲವು ಆಯ್ದ ವಿಚಾರಗಳು ಅಲ್ವಾ?
ಹ್ಮ್
ವಚನಗಳು ಅಂದ್ರೆ ಸುಮ್ನೆ ಪದ್ಯಗಳಲ್ಲ ಅಥವಾ ಬರೀ ಉಪದೇಶನೂ ಅಲ್ಲ, ಅವು ಒಂದ್ ರೀತಿ ಆತ್ಮದ ಜೊತೆ ಮಾತಾಡ್ದ ಹಾಗೆ.
ಹ್ಮ್
ಆಗಿನ ಕಾಲದಲ್ಲಿ ನೋಡಿ, ಜ್ಞಾನ ಅಂದ್ರೆ ಅದು ಸಂಸ್ಕೃತದಲ್ಲಿ ಕೆಲವೇ ಜನರಿಗೆ ಮಾತ್ರ ಸೀಮಿತವಾಗಿತ್ತು. ಆದ್ರೆ ವಚನ ಚಳುವಳಿ ಇದೆಯಲ್ಲ, ಅದು ತುಂಬಾನೇ ಆಳವಾದ ವಿಷಯಗಳನ್ನ ಕೂಡ ಎಲ್ಲರಿಗೂ ತಿಳಿಯೋ ಹಾಗೆ ಸರಳ ಕನ್ನಡದಲ್ಲಿ ಜನರ ಭಾಷೆಯಲ್ಲಿ ಕಟ್ಟಿಕೊಡ್ತು.
ಹೌದು, ಅದೊಂದು ದೊಡ್ಡ ಕ್ರಾಂತಿನೇ ಸರಿ.
ಖಂಡಿತ, ನೀವು ಹೇಳೋದು ತುಂಬಾನೇ ಸರಿ. ಆಗಿನ ಸಮಾಜ ಅಂದ್ರೆ ಆ ಜಾತಿ ವ್ಯವಸ್ಥೆ ಎಷ್ಟು ಕಠಿಣವಾಗಿತ್ತು, ಆಮೇಲೆ ಪುರೋಹಿತರ ಹಿಡಿತ, ಜ್ಞಾನ ಎಲ್ಲರ ಸ್ವತ್ತಾಗಿರ್ಲಿಲ್ಲ.
ಹೌದು ಹೌದು.
ಇಂಥ ಒಂದು ಪರಿಸ್ಥಿತಿಲಿ ಕಲ್ಯಾಣದ ಶರಣರು ಅವರು ಅನುಭವಕ್ಕೆ ಪ್ರಾಮುಖ್ಯತೆ ಕೊಟ್ರು, ಕಾಯಕಕ್ಕೆ ಕೊಟ್ರು.
ಮತ್ತೆ ಸಮಾನತೆಗೆ ಅಲ್ವಾ? ಎಲ್ಲಕ್ಕಿಂತ ಮುಖ್ಯವಾಗಿ ಹೌದು, ಮಾನವ ಸಮಾನತೆಗೆ. ಅವರ ಈ ಎಲ್ಲ ಯೋಚನೆಗಳ ಸಾರವೇ ವಚನಗಳಿಗೆ ನಮಗೆ ಕಾಣಿಸುತ್ತೆ. ಅಂದ್ರೆ ವ್ಯಕ್ತಿ ಹೇಗೆ ನೈತಿಕವಾಗಿರಬೇಕು, ಸಮಾಜದಲ್ಲಿ ನ್ಯಾಯ ಹೇಗಿರಬೇಕು, ಜೀವನ ಹೇಗೆ ಅರ್ಥಪೂರ್ಣ ಆಗಬೇಕು, ಇದಕ್ಕೆಲ್ಲ ಇವತ್ತಿಗೂ ದಾರಿ ತೋರಿಸೋ ಹಾಗೆ ಇವೇ ವಚನಗಳು.
ಸರಿ, ಹಾಗಾದ್ರೆ ಆ ಅದ್ಭುತ ವಚನವನ್ನ ಪೂರ್ತಿಯಾಟಿ ಯಾವುದೇ ಉಚ್ಚಾರಣ ದೋಷ ಇಲ್ಲದೆ ಒಮ್ಮೆ ಕೇಳೋಣ. ಆಡಿ ಅಳುಪದಿರ, ಲೇಸ ಮಾಡಿ ಮರುಗದಿರ ಎಲೆಮನವೇ, ಕೂಡಿ ತಪ್ಪದಿರ, ಬೇಡಿದವರಿಗಿಲ್ಲೆನ್ನದಿರು ಕಂಡ, ನಾಡ ಮಾತು ಬೇಡ, ಸೆರಗೊಡ್ಡಿ ಬೀಡು ಕೂಡಲ ಸಂಗನ ಶರಣರ. ಕೇಳಿದ್ರಲ್ವಾ? ಆ ಮೂರೇ ಸಾಲು, ಆದ್ರೆ ಎಂಥ ಒಂದು ಜೀವನ ದರ್ಶನ ಅಡಗಿದೆ ಇದರಲ್ಲಿ. ಸರಿ, ಇದರ ಒಂದೊಂದೇ ಸಾಲನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಮೊದಲ ಸಾಲು, ಆಡಿ ಅಳುಪದಿರ, ಲೇಸ ಮಾಡಿ ಮರುಗದಿರ ಎಲೆಮನವೇ. ಆ ಲೇಖನದಲ್ಲಿ ಹೇಳೋ ಹಾಗೆ ಇದು ನಮ್ಮ ಮಾತು, ನಮ್ಮ ಕೆಲಸದಲ್ಲಿ ಇರ್ಬೇಕಾದ ಒಂದು ದೃಢತೆ ಬಗ್ಗೆ. ಆದ್ರೆ ಅಳುಪು, ಮರುಗು ಈ ಪದಗಳ ಭಾವನಾತ್ಮಕ ಅರ್ಥ ಏನು ಸ್ವಲ್ಪ ವಿವರಿಸ್ತೀರಾ?
ಹ್ಮ್ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಆಡಿ ಅಳುಪದಿರ ಅಂದ್ರೆ ನಾವು ಸರಿ ಅಂತ ನಂಬಿ ಒಂದು ಮಾತಾಡಿದ್ಮೇಲೆ ಅಥವಾ ನ್ಯಾಯ ಅಂತ ಒಂದು ಕೆಲಸ ಮಾಡಿದ್ಮೇಲೆ ಅದಕ್ಕೆ ಆಯಾಸ ಪಡಬಾರ್ದು, ಬೇಜಾರ್ ಮಾಡ್ಕೋಬಾರ್ದು, ಹಿಂದೆ ಸರಿಬಾರ್ದು, ಸ್ಟ್ರಾಂಗ್ ಆಗಿ ನಿಲ್ಬೇಕು.
ಓ, ಅಂದ್ರೆ ಕಮಿಟ್ಮೆಂಟ್.
ಹೌದು, ಕಮಿಟ್ಮೆಂಟ್. ಆಮೇಲೆ ಲೇಸ ಮಾಡಿ ಮರುಗದಿರ ಅಂದ್ರೆ ಒಂದು ಒಳ್ಳೆ ಕೆಲಸ ನಿಸ್ವಾರ್ಥವಾಗಿ ಮಾಡಿದ್ಮೇಲೆ ಅದಕ್ಕಾದ ಶ್ರಮ, ಅದಕ್ಕೆ ಖರ್ಚಾದ ಸಮಯ ಅಥವಾ ಅದರಿಂದ ನಮಗೇನು ಲಾಭ ಆಗ್ಲಿಲ್ಲ ಅಂತ ಆಮೇಲೆ ಪಶ್ಚಾತ್ತಾಪ ಪಡಬಾರ್ದು. ಛೇ, ಯಾಕೆ ಮಾಡ್ದೇನೋ ಅನ್ನೋ ಆ ವಿಷಾದ ಬೇಡ ಅಂತ.
ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ ಎಲೆ ಮನವೇ ಅಂತ ಬಸವಣ್ಣನವರು ಸಂಬೋಧಿಸೋದು.
ಹೌದು.
ಅವ್ರು ಇದನ್ನ ಬೇರೆಯವ್ರಿಗೆ ಹೇಳ್ತಿಲ್ಲ, ತಮ್ಮ ಮನಸ್ಸಿಗೆ ಹೇಳ್ಕೊಳ್ತಿದ್ದಾರೆ. ಇದು ಹೊರಗಡೆ ತೋರ್ಸ್ಕೊಳ್ಳೋದ್ಕಿಂತ ನಮ್ಮ ಒಳಗಿನ ಬದಲಾವಣೆ, ಆತ್ಮಶುದ್ಧಿ ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸುತ್ತೆ.
ಇದು ಕೇಳಿದ್ರೆ ಭಗವದ್ಗೀತೆಯಲ್ಲಿ ಬರುವ ನಿಷ್ಕಾಮ ಕರ್ಮದ ತತ್ವ ನೆನ್ಪಾಗತ್ತೆ ಅಲ್ವಾ? ಅಂದ್ರೆ ಫಲದ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ನಮ್ಮ ಕೆಲ್ಸವನ್ನ, ನಮ್ಮ ಸತ್ಯವನ್ನ ಶ್ರದ್ಧೆಯಿಂದ ಮಾಡ್ತಾ ಹೋಗೋದು.
ಖಂಡಿತವಾಗಿಯೂ ಆ ಹೋಲಿಕೆ ತುಂಬಾನೇ ಸರಿಯಿದೆ. ಲೇಖನದಲ್ಲಿ ಕೂಡ ಇದನ್ನ ಹೇಳ್ತಾರೆ. ಬಸವಣ್ಣನವರ ಒತ್ತು ಕೇವಲ ತತ್ವಗಳನ್ನ ಹೇಳೋದಷ್ಟೇ ಅಲ್ಲ, ಅದನ್ನ ದಿನನಿತ್ಯದ ಜೀವನದಲ್ಲಿ ಹೇಗೆ ಆಚರಿಸಬೇಕು ಅನ್ನೋದರ ಮೇಲೆ ಇತ್ತು. ಇದು ಬರೀ ಪಂಡಿತರು ಮಾತಾಡೋ ವಿಷಯ ಅಲ್ಲ.
ಹ್ಮ್
ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿ ತಗೊಳ್ಳಿ. ಕಷ್ಟಪಟ್ಟು ಓದ್ಬೇಕಾದ್ರೆ ಆಯಾಸ ಆಗುತ್ತೆ, ಆದ್ರೂ ಅದನ್ನ ಮೀರಿ ಗುರಿ ಕಡೆ ಗಮನ ಇಡೋದು, ತನ್ನ ಪ್ರಯತ್ನದಲ್ಲಿ ನಂಬಿಕೆ ಇಡೋದು, ಇದೇ ಆಡಿ ಅಳುಪದಿರ ಅನ್ನೋದಕ್ಕೆ ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್.
ಹೌದು ಹೌದು.
ಹಾಗೇನೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದ್ಮೇಲೆ ಅದರಿಂದ ನಮ್ಗೇನು ಸಿಗ್ಲಿಲ್ಲ ಅಂತ ಕೊರಗದೆ ಆ ಸಹಾಯ ಮಾಡಿದ್ರಲ್ಲೇ ಒಂದು ಸಂತೃಪ್ತಿ ಕಾಣೋದು, ಅದು ಲೇಸಮಾಡಿ ಮರುಗದಿರ ಅನ್ನೋದರ ಆಚರಣೆ.
ಹಾಗಾದ್ರೆ ಮೊದಲ ಸಾಲಿನಿಂದ ನಮಗೆ ಸಿಗುವ ಮುಖ್ಯ ತಿಳುವಳಿಕೆ ಅಂದ್ರೆ, ನಮ್ಮ ಮಾತು, ನಮ್ಮ ಕೆಲಸಗಳಲ್ಲಿ ನಾವು ಪ್ರಾಮಾಣಿಕವಾಗಿದ್ರೆ ಅದಕ್ಕೆ ಪೂರ್ತಿಯಾಗಿ ಬದ್ಧರಾಗಿರ್ಬೇಕು. ಆಮೇಲೆ ಅದರ ಬಗ್ಗೆ ದಣಿವು, ವಿಷಾದ ಪಡಬಾರ್ದು, ಸ್ಥಿರವಾಗಿರ್ಬೇಕು.
ಅತ್ಯಂತ ಸರಿಯಾಗಿ ಹೇಳಿದ್ರಿ. ಅದೇ ಮೊದಲ ಹೆಜ್ಜೆ, ವೈಯಕ್ತಿಕವಾಗಿ ದೃಢವಾಗಿರೋದು ಮತ್ತು ನಿಸ್ವಾರ್ಥವಾಗಿರೋದು.
ಸರಿ, ಈಗ ಎರಡನೇ ಸಾಲಿಗೆ ಬರೋಣ. ಕೂಡಿ ತಪ್ಪದಿರ ಬೇಡಿದವರಿಗಿಲ್ಲೆನ್ನದಿರು ಕಂಡ. ಇಲ್ಲಿ ಕೂಡಿ ತಪ್ಪದಿರ ಅಂದ್ರೆ ಏನು? ಯಾವ ರೀತಿ ಕೂಡೋದು? ಯಾರ್ ಜೊತೆ?
ಹಾ, ಕೂಡಿ ತಪ್ಪದಿರ ಅನ್ನೋದು ಒಂದು ರೀತಿ ಎಚ್ಚರಿಕೆ ಗಂಟೆ ಇದ್ದ ಹಾಗೆ. ಅಂದ್ರೆ ಕೆಟ್ಟವರ ಜೊತೆ ಸೇರ್ಕೊಂಡು ಅಥವಾ ಗುಂಪಲ್ಲಿ ಎಲ್ಲರೂ ಮಾಡ್ತಾರೆ ಅಂತಲೋ ಒತ್ತಡಕ್ಕೂ ಮಣಿದು ತಪ್ಪು ದಾರಿ ಹಿಡಿಬೇಗ ಅಂತ.
ಓ, ಅಂದ್ರೆ ಪಿಯರ್ ಪ್ರೆಷರ್.
ಅದೇ ಪಿಯರ್ ಪ್ರೆಷರ್. ಆ ಕಾಲದ ಸಮಾಜದಲ್ಲಿ ಕೂಟಗಳು ಅಂದ್ರೆ ಜಾತಿ, ಕುಲ, ಅಧಿಕಾರ ಇದರ ಆಧಾರದ ಮೇಲೆ ಇರ್ತಿದ್ವು. ಶರಣರು ಅದನ್ನೆಲ್ಲ ಬೇಡ ಅಂದ್ರು. ಅವರು ಅನುಭವ, ಸಮಾನತೆ ಮೇಲೆ ಹೊಸ ರೀತಿ ಕೂಟ ಅಂದ್ರೆ ಅನುಭವ ಮಂಟಪ ಕಟ್ಟಿದ್ರು. ಹಾಗಾಗಿ basavanna ಹೇಳೋದು, ಸಮಾಜದ ಸ್ನೇಹಿತರ ತಪ್ಪು ಒತ್ತಡಗಳಿಗೆ ಬಗ್ಗಬೇಡ, ಕೆಟ್ಟವರ ಸಹವಾಸ ಅಂದ್ರೆ ದುಸ್ಸಂಗ ಅಥವಾ ಸಂಘದೋಷದಿಂದ ದೂರ ಇರುವಂತ.
ಹ್ಮ್
ಇನ್ನು ಬೇಡಿದವರಿಗಿಲ್ಲೆನ್ನದಿರು ಕಂಡ, ಇದು ಶರಣರ ದಾಸೋಹ ತತ್ವದ ನೇರ ಮಾತು. ದಾಸೋಹ ಅಂದ್ರೆ ಸುಮ್ಮನೆ ದಾನ ಮಾಡೋದಲ್ಲ, ಅದು ನಾವು ದುಡಿದಿದ್ದನ್ನ ಸಮಾಜದ ಜೊತೆ ಹಂಚ್ಕೊಳ್ಳೋದು.
ಹೌದು.
ನಮ್ಮ ಸಮುದಾಯದ ಬಗ್ಗೆ ನಮ್ಗಿರೋ ಜವಾಬ್ದಾರಿ. ಸಹಾಯ ಅಂತ ಕೇಳಿ ಬಂದವರಿಗೆ ನಮ್ಮ ಕೈಲಾದಷ್ಟು ಇಲ್ಲ ಅನ್ನದೆ ಕರುಣೆ ತೋರಿಸೋದು, ಇದು ಸಾಮಾಜಿಕ ಹೊಣೆಗಾರಿಕೆ, ಕರುಣೆ ಎಷ್ಟು ಮುಖ್ಯ ಅಂತ ಹೇಳುತ್ತೆ.
ಅಂದ್ರೆ ಮೊದಲ ಸಾಲು ವೈಯಕ್ತಿಕ ನೈತಿಕತೆ ಬಗ್ಗೆ ಹೇಳಿದ್ರೆ, ಈ ಎರಡನೇ ಸಾಲು ಸಾಮಾಜಿಕ ಜವಾಬ್ದಾರಿ ಬಗ್ಗೆ ಒತ್ತಿ ಹೇಳುತ್ತೆ ಅನ್ಬೋದು.
ಹೌದು.
ನಾವು ಯಾರ ಜೊತೆ ಇರ್ತೀವಿ ಅನ್ನೋದು ನಮ್ಮನ್ನ ರೂಪಿಸಿದ್ರೆ, ನಮ್ಮ ಹತ್ರ ಇರೋದನ್ನ, ಅದು ದುಡ್ಡೇ ಆಗ್ಲಿ, ಸಮಯನೇ ಆಗ್ಲಿ, ಜ್ಞಾನನೇ ಆಗ್ಲಿ, ಹಂಚ್ಕೊಳ್ಳೋದು ಸಮಾಜವನ್ನ ರೂಪಿಸುತ್ತೆ ಅಲ್ವಾ?
ನಿಖರವಾಗಿ.
ಲೇಖನದಲ್ಲಿ ಇದನ್ನ ವ್ಯಕ್ತಿಯಿಂದ ಸಮಷ್ಟಿಯ ಕಡೆಗೆ ಹೋಗೋ ದೃಷ್ಟಿಕೋನ ಅಂತಾರೆ. ಸತ್ಸಂಗ ಅಂದ್ರೆ ಒಳ್ಳೆಯವರ, ಜ್ಞಾನಿಗಳ ಸಹವಾಸ ನಮ್ಮನ್ನ ಮೇಲೆತ್ತಿದ್ರೆ ದುಸ್ಸಂಗ ಕೆಳಗೆ ತಳ್ಳುತ್ತೆ.
ಸರಿ ಸರಿ.
ಹಾಗೇನೆ ಇಲ್ಲೆನ್ನದಿರು ಅಂದ್ರೆ ಅದು ಬರೀ ದುಡ್ಡು ಕೊಡೋದು ಮಾತ್ರ ಅಲ್ಲ, ಕಷ್ಟದಲ್ಲಿರೋರಿಗೆ ಒಂದೆರಡು ಸಮಾಧಾನದ ಮಾತಾಡೋದು, ಬೇಕಾದವರಿಗೆ ನಮ್ಮ ಸಮಯ ಕೊಡೋದು, ನಮ್ಗೆ ಗೊತ್ತಿರೋದನ್ನ ಹೇಳ್ಕೊಡೋದು, ಇದೆಲ್ಲ ದಾಸೋಹ ಮತ್ತು ಕರುಣೆಯ ಬೇರೆ ಬೇರೆ ರೂಪಗಳೇ.
ಆಗ ಈ ಎರಡನೇ ಸಾಲಿನ ಪಾಠ ಏನು ಅಂದ್ರೆ, ಕೆಟ್ಟ ಪ್ರಭಾವಗಳಿಂದ ದೂರ ಇರೋದು, ನಮ್ಮ ನೈತಿಕತೆಯನ್ನ ಕಾಪಾಡ್ಕೊಳ್ಳೋದು, ಅದರ ಜೊತೆಗೆ ಸಮಾಜದಲ್ಲಿ ಕಷ್ಟದಲ್ಲಿರೋರ ಬಗ್ಗೆ ಕರುಣೆ, ಜವಾಬ್ದಾರಿ ತೋರ್ಸ್ಬೇಕು ಅನ್ನೋದು.
ಹೌದು, ವೈಯಕ್ತಿಕ ಶುದ್ಧತೆ ಮತ್ತು ಸಾಮಾಜಿಕ ಕಳಕಳಿ ಇವೆರಡೂ ಒಟ್ಟಿಗೆ ಹೋಗಬೇಕು, ಒಂದಕ್ಕೊಂದು ಪೂರಕ.
ಸರಿ, ಈಗ ಮೂರನೇ ಕೊನೆಯ ಸಾಲು. ಇದು ನಿಜ ಹೇಳ್ಬೇಕು ಅಂದ್ರೆ ಇವತ್ತಿನ ಕಾಲಕ್ಕೆ ಇನ್ನೂ ಹೆಚ್ಚು ರೆಲೆವೆಂಟ್ ಅನ್ಸುತ್ತೆ. ನಾಡ ಮಾತು ಬೇಡ, ಸೆರಗೊಡ್ಡಿ ಬೇಡು ಕೂಡಲ ಸಂಗನ ಶರಣಲ. ಇಲ್ಲಿ ನಾಡ ಮಾತು ಅಂದ್ರೆ ಏನು, ಮತ್ತೆ ಶರಣರನ್ನ ಬೇಡು ಅಂದ್ರೆ ಹೇಗೆ?
ನಾಡಮಾತು ಅಂದ್ರೆ ಆ, ಲೋಕಾಭಿರಾಮ ಹರಟೆ, ಗಾಸಿಪ್, ವದಂತಿಗಳು, ಬೇರೆಯವರನ್ನ ನಿಂದಿಸೋದು, ಯಾವುದು ನಮ್ಮ ಆತ್ಮದ ಉನ್ನತಿಗಾಗ್ಲಿ ಸಮಾಜದ ಒಳ್ಳಿತಕ್ಕೆ ಆಗ್ಲಿ ಉಪಯೋಗಕ್ಕೆ ಬರೋದಿಲ್ವೋ ಅಂತ ವ್ಯರ್ಥ ಮಾತುಕತೆಗಳು. ಬಸವಣ್ಣನವರು ಇಂಥ ಕ್ಷಣಿಕವಾದ ಅನವಶ್ಯಕವಾದ ಗದ್ದಲಗಳಿಂದ ದೂರ ಇರುವಂತಾರೆ.
ಹ್ಮ್
ಹಾಗಾದ್ರೆ ಏನ್ ಮಾಡಬೇಕು? ಸೆರಗೊಡ್ಡಿ ಬೇಡು ಅಂದ್ರೆ ತುಂಬಾನೇ ವಿನಯದಿಂದ, ಶ್ರದ್ಧೆಯಿಂದ ಕಲಿಬೇಕು ಅನ್ನೋ ಆ ಹಂಬಲದಿಂದ ಕೂಡಲ ಸಂಗನ ಶರಣರ ಹತ್ರ ಹೋಗಿ ಬೇಡು ಅಂತ. ಇಲ್ಲಿ ಕೂಡಲ ಸಂಗನ ಶರಣರು ಅಂದ್ರೆ ಯಾರೋ ನಿರ್ದಿಷ್ಟ ವ್ಯಕ್ತಿಗಳು ಮಾತ್ರ ಅಲ್ಲ, ಅದೊಂದು ಆದರ್ಶ. ಅವರು ಜ್ಞಾನಿಗಳು, ಅನುಭಾವಿಗಳು, ಸತ್ಯದ ದಾರಿಯಲ್ಲಿ ನಡೆದವರು, ಸಜ್ಜನರು. ಅವರ ಗೈಡೆನ್ಸ್, ಅವರ ಯೋಚನೆಗಳು, ಅವರ ಅನುಭವದ ಮಾತುಗಳು ಇವನ್ನು ಹುಡುಕುವಂತಾರೆ.
ಓ
ಇದು ಆಗಿನ ಕಾಲದ ಪುರೋಹಿತಶಾಹಿ ವ್ಯವಸ್ಥೆ ಇತ್ತಲ್ಲ, ಅಲ್ಲಿ ಬರೀ ಪುಸ್ತಕದ ಜ್ಞಾನ, ಪರಂಪರೆಯಿಂದ ಬಂದ ಜ್ಞಾನಕ್ಕೆ ಪ್ರಾಮುಖ್ಯತೆ ಇತ್ತು. ಅದಕ್ಕಿಂತ ಭಿನ್ನವಾಗಿ ಶರಣರು ನೇರ ಅನುಭವಕ್ಕೆ, ವಿಚಾರ ಮಾಡೋದಕ್ಕೆ, ವಿವೇಕಕ್ಕೆ, ಅಂದ್ರೆ ಸರಿ ತಪ್ಪುಗಳನ್ನು ತಿಳಿಯೋ ಜ್ಞಾನಕ್ಕೆ ಪ್ರಾಮುಖ್ಯತೆ ಕೊಟ್ಟರು ಅನ್ನೋದನ್ನ ಇದು ಸೂಚಿಸುತ್ತೆ.
ಏನು ಗೊತ್ತಾ, ಈ ಮಾತು ಇವತ್ತಿನ ಡಿಜಿಟಲ್ ಯುಗಕ್ಕೆ, ಇನ್ಫಾರ್ಮೇಶನ್ ಓವರ್ಲೋಡ್ ಕಾಲಕ್ಕೆ ಒಂದು ರೀತಿ ಕನ್ನಡಿ ಹಿಡಿದ ಹಾಗಿದೆ. ನಾಡ ಮಾತು ಅಂದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡೋ ಸುಳ್ಳು ಸುದ್ದಿಗಳು, ವಾಟ್ಸ್ಆಪ್ ಫಾರ್ವರ್ಡ್ಗಳು, ಟ್ರೋಲ್ಗಳು, ಟೈಮ್ ಪಾಸ್ ಗಾಸಿಪ್, ಇದಕ್ಕೆಲ್ಲ ನೇರವಾಗಿ ಹೋಲಿಸ್ಬೋದು ಅಲ್ವಾ?
ಹೌದು ಹೌದು, ಅತ್ಯುತ್ತಮ ಹೋಲಿಕೆ. ಇವತ್ತು ನಾವು ಮಾಹಿತಿಯ ಸಾಗರದಲ್ಲೇ ಮುಳುಗಿದ್ದೀವಿ. ಅದರಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಉಪಯೋಗ, ಯಾವುದು ಕಸ ಅಂತ ತಿಳಿಯೋದೇ ಒಂದು ದೊಡ್ಡ ಚಾಲೆಂಜ್.
ನಿಜ.
ನಾಡ ಮಾತು ಬೇಡ ಅನ್ನೋದು ಈ ಇನ್ಫಾರ್ಮೇಷನ್ ಗಾರ್ಬೇಜ್ನಿಂದ, ಈ ಡಿಜಿಟಲ್ ಗದ್ದಲದಿಂದ ನಮ್ಮ ಮನಸ್ಸನ್ನ ಕಾಪಾಡ್ಕೊಳ್ಳಕ್ಕೆ ಒಂದು ಎಚ್ಚರಿಕೆ. ಇನ್ನು ಶರಣರ ಸಹವಾಸ ಮಾಡೋದು ಅಂದ್ರೆ ನಮ್ಮ ಜೀವನಕ್ಕೆ ನಿಜವಾದ ಮೌಲ್ಯ ತರೋ ಜ್ಞಾನದ ಮೂಲಗಳನ್ನು ಹುಡುಕೋದು.
ಹ್ಮ್.
ಅದು ಒಳ್ಳೆಯ ಪುಸ್ತಕಗಳು ಇರ್ಬೋದು, ಅಧಿಕೃತವಾದ ಲೇಖನಗಳು, ಅರ್ಥಪೂರ್ಣ ಚರ್ಚೆಗಳು, ನಮಗೆ ದಾರಿ ತೋರಿಸಬಲ್ಲ ಸಜ್ಜನರು ಅಂದ್ರೆ ಮೆಂಟರ್ಸ್ ಇರ್ಬೋದು. ಆ ಜ್ಞಾನವನ್ನ ಬಹಳ ವಿನಯದಿಂದ, ಕಲಿಯೋ ಮನಸ್ಸಿನಿಂದ ಸ್ವೀಕಾರ ಮಾಡಬೇಕು.
ಹಾಗಾದ್ರೆ ಮೂರನೇ ಸೂತ್ರ, ಲೋಕದ ವ್ಯರ್ಥ ಗದ್ದಲಗಳಿಂದ ದೂರ ಇದ್ದು ಶಾಶ್ವತವಾದ ಜ್ಞಾನ, ಸತ್ಯದ ದಾರಿಯನ್ನ ತೋರಿಸುವವರ ಮಾರ್ಗದರ್ಶನವನ್ನ ತುಂಬಾ ವಿನಯದಿಂದ ಹುಡುಕಬೇಕು, ಪಡಿಬೇಕು.
ಕರೆಕ್ಟ್. ಇದುವೇ ವಿವೇಕದ ದಾರಿ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಮೂರು ಸಾಲುಗಳನ್ನ ನೋಡಿದಾಗ ವ್ಯಕ್ತಿಯ ದೃಢ ನಿಷ್ಠೆಯಿಂದ ಶುರುವಾಗಿ ಆಮೇಲೆ ಸಮಾಜದ ಕಡೆಗೆ ಕರುಣೆ, ಜವಾಬ್ದಾರಿ ತೋರಿಸಿ ಕೊನೆಗೆ ವಿವೇಕ ಮತ್ತು ಜ್ಞಾನವನ್ನ ಹುಡುಕೋದ್ರಲ್ಲಿ ಮುಕ್ತಾಯ ಆಗೋ ಒಂದು ಸಂಪೂರ್ಣ ಜೀವನ ಮಾರ್ಗವನ್ನ ಬಸವಣ್ಣನವರು ಇಲ್ಲಿ ತುಂಬಾನೇ ಕಾನ್ಸೈಸ್ ಆಗಿ ಹೇಳಿದ್ದಾರೆ ಅಂತ ಅರ್ಥೈಸ್ಬೋದಾ?
ಖಂಡಿತವಾಗಿಯೂ. ಲೇಖನದಲ್ಲಿ ಇದನ್ನ ಸಾರ್ಥಕ ಜೀವನದ ತ್ರಿಸೂತ್ರ ಅಂತಾನೆ ಕರೀತಾರೆ. ಅದನ್ನ ಹೀಗೆ ಇನ್ನೊಮ್ಮೆ ಹೇಳಬಹುದು. ಒಂದು, ದೃಢನಿಷ್ಠೆ ಮತ್ತು ನಿಷ್ಕಾಮ ಕರ್ಮ. ನಮ್ಮ ಮಾತು ಕೆಲಸದಲ್ಲಿ ಅಚಲ ನಂಬಿಕೆ ಇರಲಿ. ಒಳ್ಳೆ ಕೆಲಸಕ್ಕೆ ದಣಿವು, ವಿಷಾದ ಬೇಡ. ಫಲದಾಸೆ ಇಲ್ಲದೆ ಶ್ರದ್ಧೆಯಿಂದ ಕೆಲಸ ಮಾಡು.
ಸರಿ.
ಹ್ಮ್ ಎರಡು, ಸಾಮಾಜಿಕ ಪ್ರಜ್ಞೆ ಮತ್ತು ಕರುಣೆ. ಕೆಟ್ಟ ಸಹವಾಸದಿಂದ ದೂರ ಇರು, ನೈತಿಕತೆ ಕಾಪಾಡುಕೋ, ಕಷ್ಟದಲ್ಲಿರುವವರಿಗೆ ಕರುಣೆ ತೋರಿಸು, ದಾಸೋಹ ಭಾವದಿಂದ ಸಮಾಜಕ್ಕೆ ಸ್ಪಂದಿಸು.
ಹ್ಮ್
ಮೂರು, ವಿವೇಕ ಮತ್ತು ಸಜ್ಜನರ ಸಂಘ. ಲೋಕಾಭಿರಾಮ, ವ್ಯರ್ಥ ಮಾತುಗಳಿಂದ ದೂರ ಇರು, ವಿನಯದಿಂದ ಜ್ಞಾನಿಗಳ, ಸಜ್ಜನರ ಮಾರ್ಗದರ್ಶನ ಹುಡುಕಿ ವಿವೇಕಗೊಳಿಸು. ಎಂಟ್ನೂರು ವರ್ಷ ಹಳ್ಳಿ ಮಾತುಗಳಾದರೂ ಇವತ್ತಿನ ನಮ್ಮ ಜೀವನದ ಜಂಜಾಟಗಳು, ಕೆಲಸದ ಒತ್ತಡ, ಸಂಬಂಧಗಳಲ್ಲಿನ ಸಮಸ್ಯೆಗಳು, ಸೋಷಿಯಲ್ ಮೀಡಿಯಾದ ಗದ್ದಲ, ಸರಿ ತಪ್ಪುಗಳ ಗೊಂದಲ, ಇವೆಲ್ಲದರ ಮಧ್ಯೆ ಒಂದು ಸ್ಪಷ್ಟವಾದ ದಾರಿದೀಪದ ಹಾಗೆ ಕೆಲಸ ಮಾಡ್ತವೆ ಇವು.
ಹೌದು, ನಿಜಕ್ಕೂ. ವಿಶೇಷವಾಗಿ ಇವತ್ತಿನ ಯುವಕರಿಗೆ ತಮ್ಮ ವ್ಯಕ್ತಿತ್ವ ರೂಪಿಸ್ಕೊಳ್ಳೋಕೆ, ಸಮಾಜದಲ್ಲಿ ಜವಾಬ್ದಾರಿಯಿಂದ ಇರೋಕೆ, ಆಮೇಲೆ ಸರಿ ತಪ್ಪುಗಳ ಮಧ್ಯೆ ಚೂಸ್ ಮಾಡಕ್ ಬೇಕಾದ ಒಂದು ಮಾರಲ್ ಕಾಂಪಸ್ ತರ ಈ ವಚನ ಕೆಲಸ ಮಾಡುತ್ತೆ. ಇದು ಬರೀ ಹೊರಗಿನಿಂದ ಬಂದ ಅಡ್ವೈಸ್ ಅಲ್ಲ, ನಮ್ಮನ್ನ ನಾವೇ ಆತ್ಮವಿಮರ್ಶೆ ಮಾಡ್ಕೊಳ್ಳೋಕೆ ಪ್ರೇರೇಪಿಸೋ ಕನ್ನಡಿ ತರ.
ಈ ಚರ್ಚೆಯನ್ನ ಮುಗಿಸೋ ಮುಂಚೆ ಕೇಳುಗರಲ್ಲಿ ಒಂದು ಯೋಚನೆಯನ್ನ ಬಿತ್ತಿ ಹೋಗೋಕೆ ಇಷ್ಟಪಡ್ತೇನೆ. ಸರಳ ಅಂತ ಕಾಣುತ್ತೆ, ಆದರೆ ತುಂಬಾ ಆಳವಾದ ಅರ್ಥ ಇರೋ ಈ ಮೂರು ತತ್ವಗಳು, ಅಂದ್ರೆ ದೃಢನಿಷ್ಠೆ, ಕರುಣೆ ಮತ್ತು ವಿವೇಕದ ಹುಡುಕಾಟ, ಇವುಗಳನ್ನ ನಮ್ಮ ದಿನನಿತ್ಯದ ಸಣ್ಣ ಸಣ್ಣ ನಿರ್ಧಾರಗಳಲ್ಲಿ, ನಾವು ಮಾತಾಡೋ ಮಾತುಗಳಲ್ಲಿ, ನಾವು ಮಾಡೋ ಚಾಯ್ಸಸ್ ಅಲ್ಲಿ, ಬೇರೆಯವರ ಜೊತೆ ವ್ಯವಹರಿಸೋ ರೀತಿಗಳಲ್ಲಿ ಹೇಗೆ ಇನ್ನೂ ಹೆಚ್ಚು ಪ್ರಜ್ಞಾಪೂರ್ವಕವಾಗಿ, ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ ಅಳವಡಿಸ್ಕೊಳ್ಳೋಕೆ ಸಾಧ್ಯ?
ನಿಜಕ್ಕೂ ಇದು ನಾವೆಲ್ಲರೂ ನಮ್ಮಷ್ಟಕ್ಕೆ ಕೇಳ್ಕೊಳ್ಬೇಕಾದ, ಆಳವಾಗಿ ಯೋಚಿಸ್ಬೇಕಾದ ಪ್ರಶ್ನೆ. ಈ ಅಮೂಲ್ಯವಾದ ವಿಶ್ಲೇಷಣೆ ಮತ್ತು ಒಳನೋಟಗಳಿಗೆ ತುಂಬಾ ಧನ್ಯವಾದಗಳು. ಬಸವಣ್ಣನವರ ಚಿಂತನೆಯ ಆಳವನ್ನ ಸ್ವಲ್ಪವಾದ್ರೂ ಮುಟ್ಟೋಕೆ ಈ ಚರ್ಚೆ ಸಹಾಯ ಮಾಡಿದೆ ಅಂತ ನಂಬಿದಿವಿ. ಈ ಸಂದರ್ಭದಲ್ಲಿ ನಮ್ಮ ಈ ಜ್ಞಾನ ಹಂಚಿಕೊಳ್ಳೋ ಪ್ರಯತ್ನಕ್ಕೆ ಎಲ್ಲರ ಬೆಂಬಲವನ್ನ ಕೋರುತ್ತೇವೆ. ದಯವಿಟ್ಟು ನಮ್ಮ ಬಯಲು ಬಯಲೇನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮೊಂದಿಗೆ ಕೈಜೋಡಿಸಿ.
ಹಾಗೆಯೇ ಈ ವಿನೂತನ ಪ್ರಯತ್ನಕ್ಕೆ ನಿರಂತರವಾಗಿ ಮಾರ್ಗದರ್ಶನ ನೀಡಿ ಪ್ರೋತ್ಸಾಹಿಸುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸ್ತೀವಿ. ನಿಮ್ಮೆಲ್ಲರ ಬೆಂಬಲವೇ ನಮ್ಮ ಸ್ಫೂರ್ತಿ. ಸರ್ವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.